ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಸಹನ ಮಾತಾಡ್ತಿರೋದು. ಈ ವ್ಲಾಗ್ನ ಮಧುಗಿರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಷಾಢ ಶುಕ್ರವಾರದ ಮೂರನೇ ಮಂಗಳವಾರ. ನಾವಿವತ್ತು ನಮ್ಮ ಮಧುಗಿರಿಯಲ್ಲಿ ಹೊರಬೀಡು ಮಾಡ್ತಾ ಇದ್ದೀವಿ. ಹೊರಬೀಡು ಅಂದರೆ ಊರಿನವರೆಲ್ಲ ಒಂದೇ ಹತ್ರ ಹೋಗಿ ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂದು ಪೂಜೆ ಎಲ್ಲ ಮಾಡಿಕೊಂಡು ಸಂಜೆವರೆಗೂ ಅಲ್ಲೇ ಇದ್ದು ಬರೋದು. ನಾವಲ್ಲಿ ಪೂಜಿಸೋ ದೇವರು ದಂಡಿ ಮಾರಮ್ಮ. ಮನೇಲಿ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಇವಾಗ ಹೊರಬೀಡು ಮಾಡೋ ಹತ್ರ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾ ಇದೀವಿ. ನಮ್ಮ ಮನೆಯವ್ರು ಆಗ್ಲೇ ಹೋಗಿದ್ರು. ನಾನು, ನನ್ನ ಮಗಳು, ನನ್ನ ಮಗ, ನಮ್ಮ ಅಜ್ಜಿ ಹೋಗ್ತಾ ಇದೀವಿ ಆಟೋದಲ್ಲಿ. ಇವಾಗ ಊರಿಂದ ಹೊರಗಡೆ ಮಾಡೋದು ಇದನ್ನ. ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಐತೆ ನಾವು ಹೊರ್ಬೀಡ್ ಮಾಡೋ ಜಾಗ. ಆಗಲೇ ಎಲ್ಲ ಎಷ್ಟೊಂದು ಜನ ಬಂದಿದ್ರು. ಅವರು ಜಾಗಗಳಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡಕ್ಕೆ ರೆಡಿ ಮಾಡ್ಕೊತಾ ಇದ್ರು. ನಾವು ಇವಾಗ ಬಂದ್ವಿ. ಮರದ ನೆರಳೆಲ್ಲ ಚೆನ್ನಾಗಿತ್ತು. ಅಲ್ಲೇ ಚಾಪೆ ಹಾಸ್ಕೊಟ್ಟಿದ್ದೆ. ನನ್ನ ಮಗಳು, ನನ್ನ ಮಗ, ನಮ್ಮ ಅಣ್ಣನ ಮಗ, ನನ್ನ ತಂಗಿ ಮಗ ಎಲ್ಲ ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ರು. ಇವಾಗ ನಾನು ಪೂಜೆ ಎಲ್ಲ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಒಲೆ ಎಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಬಂದ್ಮೇಲೆ ಮತ್ತೆ ಏನು ಮರ್ತರು ಮನೆಗೆ ಹೋಗಿ ತರಂಗಿಲ್ವಂತೆ. ಏನಾದರೂ ಬೇಕು ಅಂದರೆ ಅಂಗಡಿಗೆ ಹೋಗಿ ತರ್ಬೋದಂತೆ. ಇನ್ನು ಮತ್ತೆ ಸಂಜೆನೆ ಮನೆ ಕಡೆ ಹೋಗೋದು, ಅಂಥವರೆಗೂ ಯಾರೂ ಹೋಗಂಗಿಲ್ವಂತೆ. ಸಂಜೆ ಹೋಗೋವಾಗ ದಂಡಿ ಮಾರಮ್ಮಂಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ತೀರ್ಥ ತಂದಿರೋದನ್ನ ಊರ್ ಬಾಗ್ಲಿಗೆ ಹಾಕಿ ಆಮೇಲೆ ಒಂದು ಬಿಂದಿಗೆ ನೀರು ತಗೊಂಡು ಹೋಗ್ಬೋದಂತ ಮನೆಗೆ. ಅಂಥವರೆಗೂ ಯಾರೂ ಹೋಗಂಗಿಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ಅಜ್ಜಿ. ಏನಕ್ಕಂತ ಗೊತ್ತಿಲ್ಲ, ಅವ್ರು ಅವಾಗ್ಲಿಂದನೂ ಹಂಗೆ ಶಾಸ್ತ್ರ ನಡ್ಸ್ಕೊಂಡ್ ಬಂದಿರೋದಂತೆ. ಇವಾಗ ಒಲೆಗೆ ಪೂಜೆ ಎಲ್ಲ ಮಾಡಿ ಒಂದ್ ಕಡೆಗೆ ಅನ್ನಕ್ಕೆ ಇಡೋಣ ಅಂತ ಅನ್ನಕ್ಕಿಟ್ಟೆ. ಹಂಗೆ ಇನ್ನೊಂದ್ ಕಡೆಗೆ ಸಾಂಬಾರು ಮಾಡ್ಕೊಳೋಣ ಅಂತ ಒಂದ್ ತಪ್ಪಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇವಾಗ ತೊಳ್ಕೊಂಡಿರೋ ಚಿಕನ್ ಹಾಕಂತ ಇದ್ದೀನಿ. ಚಿಕನ್ ಎಲ್ಲ ಹಾಕೊಂಡು ಸ್ವಲ್ಪ ಅಡುಗೆ ಅರ್ಶಿನದ ಪುಡಿ ಹಾಕೊಂಡು ಈರುಳ್ಳಿ ಚಿಕನ್ ಮತ್ತೆ ಅರ್ಶಿಣನೆಲ್ಲ ಒಂದ್ ಸ್ವಲ್ಪ ಹೊತ್ತು ಹಂಗೆ ಎಣ್ಣೆಲೇನೆ ಸುಂಟ್ರಿಸ್ಕೊತಾ ಇದ್ದೀನಿ. ಹಿಂಗೆ ಚಿಕನ್ನ ಅರಿಶಿನ ಸ್ವಲ್ಪ ಈರುಳ್ಳಿ ಎಣ್ಣೆಲೇನೆ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಹಸಿ ಹಸಿ ಸ್ಮೆಲ್ ಅನ್ಸಲ್ಲ. ಇವಾಗ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಮನೇಲೇ ರುಬ್ಕೊಂಬಂದಿದ್ದೆ ಚಿಕನ್ ಸಾಂಬಾರಿಗೆ ಮಸಾಲೆನ, ಅದನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ತಿರುಗಿಸ್ಕೊಬೇಕು. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಫುಲ್ ಏರಿಯಾದವರು ಅವ್ರ ಮನೆ ಮಟ್ಟಿಗೆ ಮಾಡ್ಕೊಂತವ್ರೆ ಎಲ್ಲರೂ ಹೊರಬೀಡನ್ನ. ಮರದಡೆ ಚಾಪೆ ಎಲ್ಲ ಹಾಸ್ಕೊಂಡು ಸ್ವಲ್ಪ ಜನ ಈ ಕಡೆ ಮಾಡ್ತಾವ್ರೆ, ಇನ್ನೂ ಸ್ವಲ್ಪ ಜನ ಆ ಕಡೆ ಎಲ್ಲ ಮಾಡ್ತಾವ್ರೆ. ಎಲ್ಲ ಸಾಂಬಾರೇ ಮಾಡಿದ್ರೆ ಯಾರು ಜಾಸ್ತಿ ತಿನ್ನಲ್ಲ ಅಂತ ಒಂದು ಸ್ವಲ್ಪ ಪೆಪ್ಪರ್ ಡ್ರೈ ಮಾಡೋಣ ಅಂತ ಅರ್ಧ ಸಾಂಬಾರು ಮಾಡಿ ಅರ್ಧ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀನಿ. ಇದು ನನ್ನ ತಂಗಿ ಮಗಳು ಕ್ಯಾಮ್ರಾ ನೋಡಿ ಸುಬ್ಬಿ ಅಂದರೆ ಬರೀ ಆ ಕಡೆ ಈ ಕಡೆ ನೋಡ್ತಾವಳೆ, ಎಲ್ಗೋ ಕರ್ಕೊಂಬಂದವ್ರೆ ಅಂತ. ಇನ್ನೂ ಹೆಸರಿಟ್ಟಿಲ್ಲ. ಇವಾಗ ನನ್ನ ಮಗಳು ಎತ್ಕೊಂಡು ಓಡಾಡ್ತಾವಳೆ. ಅನ್ನದ ಕೈ ಅದ್ರ ಕೈಗೆ ಮಗಿನ ಕೈಗೆ ಕೊಟ್ಬಿಟ್ಟು ಇವತ್ತಿನ ಶೆಫ್ ಇದೆ ಬಾರಮ್ಮ ನೀನು ಅಡುಗೆ ಮಾಡಬೇಡ ಅಂತ ಹೇಳ್ತಿದ್ಲು. ಇಲ್ಲೇ ನಾವೆಲ್ಲ ಒಂದೇ ಹತ್ರನೇ ಮಾಡ್ತಾಯಿದ್ವಿ. ಪಕ್ಕದಲ್ಲಿ ನಮ್ಮ ಅತ್ತಿಗೆಯರು ಮಾಡ್ತಾಯಿದ್ರು, ಈ ಕಡೆ ಮುಂದೆ ನನ್ನ ತಂಗೀರು ಮಾಡ್ತಾಯಿದ್ರು. ನಾನು ಹಂಗೆ ಅಲ್ಲಿ ನಿಂತ್ಕೊಂಡು ನಮ್ಮ ಅತ್ತಿಗೆನ ಮಾತಾಡಿಸ್ತಾ ಇದ್ದೆ, ಇನ್ನೇನು ಅಡುಗೆ ಮಾಡ್ತಾ ಇದ್ದೀಯಾ? ಅವ್ರು ಚಿಕನ್ ಫ್ರೈ ಮತ್ತು ಚಿಕನ್ ಬಿರಿಯಾನಿ ಮಾಡ್ತಿದ್ರು.
ವೈಟ್ ರೈಸು ಮಾಡಿಟ್ಟಿದ್ದೆ, ಪೆಪ್ಪರ್ ಡ್ರೈನು ಆಗಿತ್ತು. ಇನ್ನು ಸಾಂಬಾರು ಇನ್ನೊಂದ್ಸರಿ ಬಿಸಿ ಇಕ್ಕೋಣ ಅಂತ ಬಿಸಿ ಇಕ್ಕಿದ್ದೆ ಸೈಡಾಗೆ. ನಾನು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ನಮ್ಮ ಅಪ್ಪ ಅವರು ಬಂದರು. ನಮ್ಮ ಅಪ್ಪ ಅಮ್ಮ, ನಮ್ಮ ಅಕ್ಕ ಭಾವ, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅತ್ತೆ ಎಲ್ಲ ಬಂದಿದ್ದರು. ಹಾಗೆ ನಮ್ಮ ಅಣ್ಣನೂ ಬಂದಿದ್ದರು. ಅವರೆಲ್ಲ ಬಂದಮೇಲೆ ಬಿಸಿ ಮುದ್ದೆ ಮಾಡೋಣ ಅಂತ ಇನ್ನು ಇವಾಗ ಮುದ್ದೆಗೆ ಇಟ್ಟಿದ್ದೆ. ನಾವು ಅಕ್ಕಿ ಹಾಕಿ ಮುದ್ದೆ ಮಾಡೋದು. ಇವಾಗ ಅಕ್ಕಿ ಎಲ್ಲ ಬೆಂದಿತ್ತು, ಹಸಿಟ್ಟು ಹಾಕೊಂಡು ತೊಳ್ಸೋಣ ಅಂತ ತೊಳಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಇಟ್ಕೊಂಡಿದ್ರು ಪಾತ್ರೆನ. ಹಸಿಟ್ಟು ಹಾಕಿ ಹಿಟ್ಟಿನ ಕಡ್ಡಿ ತಗೊಂಡು ನೀಟಾಗಿ ಎಲ್ಲ ಒಂದ್ಸರಿ ತಿರುಗಿಸ್ಕೊಂಡು ಎದುರುಗೋಲೆಲ್ಲ ಕಿತ್ತು ಕೆಳಗೆ ಇಕ್ಕೊಂಡು ಒಂದ್ಸರಿ ತೊಳಸ್ಕೊಂಡು ಇವಾಗ ಬೇಯಕ್ಕೆ ಇಕ್ದೆ ಮುದ್ದೆನ. ಮುದ್ದೆದು ಬೇಯೋ ಅಷ್ಟರಲ್ಲಿ ಸುಮ್ಮನೆ ಹಿಂಗೆ ಒಂದ್ಸರಿ ಕ್ಲಿಪ್ಪಿಂಗ್ಸ್ ತಗೊಳೋಣ ಅಂತ ಹಿಂಗೆ ಎಲ್ಲಾರ್ದು ಒಂದ್ಸರಿ ವಿಡಿಯೋ ಮಾಡ್ಕೊಂಡೆ. ಯಾರ್ದು ಜಾಸ್ತಿ ಫೇಸ್ ತೋರಿಸಿಲ್ಲ. ಒಬ್ಬೊಬ್ರು ಕ್ಯಾಮ್ರಾ ಮುಂದೆ ಬರೋದು ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ಯಾರನ್ನೂ ತೋರಿಸಿಲ್ಲ ನಾನು. ಇವನ್ ನೋಡ್ರಿ ಮಣ್ಣಲ್ಲಿ ಆಟ ಆಡ್ತಾವನಲ್ಲ, ಇವನ ಹೆಸರು ನಿಬಿವ್ ಅಂತ. ಇವನ್ ನನ್ನ ತಂಗಿ ದೊಡ್ಡ ಮಗ. ಅವಾಗ್ಲೇ ಒಂದ್ ಪಾಪನ್ ತೋರ್ಸಿದ್ನಲ್ಲ, ಅವ್ರ ಅಣ್ಣ ಇವನು. ಅವನಿಗೆ ಮಣ್ಣಲ್ಲಿ ಆಟ ಆಡೋದೇ ಖುಷಿ ಆಗೋಗೈತೆ. ಯಾರು ಬಂದಿರೋರ್ನು ಯಾರನ್ನು ಮಾತಾಡಿಸ್ತಿಲ್ಲ, ಏನಿಲ್ಲ. ಅವ್ನ ಪಾಡಿಗೆ ಅವ್ನ ಮಣ್ಣಲ್ಲಿ ಆಟ ಆಡ್ಕಂತವನೆ. ಅವ್ನು ಕೂಗ್ತಿದ್ದ, ನಾನು ಮಣ್ಣಲ್ಲಿ ಆಟ ಆಡ್ತಿರೋದ್ನ ವಿಡಿಯೋ ಮಾಡ್ಕೊಂಡು ಯೂಟ್ಯೂಬ್ಗೆ ಹಾಕು ಅಂತ. ಅದಕ್ಕೆ ಅವನದು ಒಂದು ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಇವಾಗ ಮುದ್ದೆದೆಲ್ಲ ಬೆಂದಿತ್ತು, ಅದನ್ನ ಇಳಿಸ್ಕೊಂಡು ಮುದ್ಗಟ್ಕೊಂತ ಇದ್ದೀನಿ. ಮುದ್ಗಟ್ಕೊಂಡು ಫಸ್ಟ್ ತಗೊಂಡೋಗಿ ಅಲ್ಲಿ ದೇವ್ರಿಗೆ ನಾವೇನೇನು ಅಡುಗೆ ಮಾಡಿರ್ತೀವೋ ಅದನ್ನೆಲ್ಲ ಸ್ವಲ್ಪ ಇಟ್ಟು ಬಂದು ಅಲ್ಲಿ ಪೂಜೆ ಮಾಡ್ಕೊಂಬಂದು ತೆಂಗಿನಕಾಯಿ ಎಲ್ಲ ಒಡೆದು ಅದ್ರ ತೀರ್ಥ ತಗೊಂಬಂದು ಅಡ್ಗಿಗೆ ಹಾಕಬೇಕು. ಆಮೇಲೆ ಎಲ್ಲರಿಗೂ ಇಕ್ಕೊಡೋದು ಅಂತ ಎಲ್ಲ ತಗೊಂಡೋಗಿ ಅಡ್ಗಿಗೆ ಹಾಕಿ ಎಲ್ಲರಿಗೂ ಊಟ ಇಕ್ಕೊಟ್ಟೆ. ಅವರು ಎಲ್ಲರೂ ಊಟ ತಿಂದು ಹೊರಟ್ರು. ಊಟಕ್ಕೆ ಇಕ್ಕೊಟ್ಟಿದ್ದೆಲ್ಲ ನಾನೇನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಅವರೆಲ್ಲ ಹೋದ್ರು. ಇವಾಗ ನಾವು ಊಟ ತಿಂದು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಸಾಯಂಕಾಲದವರೆಗೂ ಇದ್ದು ಇವಾಗ ದಂಡಿ ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿಂದ ತೀರ್ಥ ತಗೊಂಡೋಗಿ ಊರು ಬಾಗ್ಲಿಗೆ ಹಾಕಿ ಆಮೇಲೆ ನಾವು ಒಂದು ಬಿಂದಿಗೆ ನೀರು ತಗೊಂಡು ಊರೊಳಗೆ ಹೋಗ್ಬೇಕು. ಇವಾಗ ಪೂಜೆ ಮುಗಿಸ್ಕೊಂಡು ತೀರ್ಥ ತಗೊಂಡೋಗಿ ಹಾಕಿ ಮನೆಗೆ ಹೋದ್ವಿ. ಮತ್ತೆ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ಲ. ಬುಧವಾರದ ಬೆಳಗ್ಗೆ ವ್ಲಾಗು. ಮಕ್ಳಿಗೆ ಸ್ಕೂಲ್ ಇದ್ದ ಕಾರಣ ಬೆಳಗ್ಗೆನೆ ಹೊರಟು ಮಧುಗಿರಿಯಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಹೋಗೋಣ ಅಂತ ದೊಡ್ಡಬಳ್ಳಾಪುರದ ಕಡೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.